ಲಾಂಚಾಗಿ ಹೋಗ್ಬೇಡಿ ಅಣ್ಣ.
ಯಾರು ಇವಾಗ ಅವಶ್ಯಕತೆ ಇಲ್ಲ.
ನಿಮ್ಮ
ಈಗ ಅದು ಮಾಡೋರು ನಮ್ಮ ತಮ್ಮ ಇದೇ ಗಲಾಟೆ ಮಾಡೋದು.
ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ಸಾಮಾನ್ಯವಾಗಿ ನಮ್ಮಲ್ಲಿ ಕೆಲವೊಬ್ಬೊಬ್ಬರು ಮನೆಗಳಲ್ಲಿ ಬೆಳವಣಿಗೆ ಆಗ್ತಾ ಇರಲ್ಲ, ಒಳ್ಳೆ ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯಲ್ಲ, ಮದುವೆಗಳಾಗಲ್ಲ, ಕೆಲವೊಂದು ಏನೋ ಫಂಕ್ಷನ್ಗಳು ಇಂಥವು ಏನೂ ಇಲ್ಲದೆ ಸ್ವಲ್ಪ ಮಂಕಾಗಿರ್ತವೆ, ಮನೆಗಳು ತುಂಬ ಡಲ್ ಆಗಿರ್ತವೆ, ಬೆಳವಣಿಗೆನೇ ಇಲ್ಲ, ಯಾವ ಕೆಲಸದಲ್ಲೂ abivruddi ಇಲ್ಲ. ಸೊ ಅವರನ್ನು ಎಲ್ಲಾದರೂ ಹೋಗಿ ಕೇಳೋಕೆ ಹೋದರೆ ಯಾವುದೋ ನಿಮಗೆ ಒಂದು ಪೂರ್ವಿಕರದ್ದು shapa ಐತೆ, ಇಲ್ಲ ಇಂಥದ್ದು ಯಾವುದೋ ಒಂದು ನಿಮಗೆ ದೋಷ ಐತೆ, ಸೊ ಈ ರೀತಿ ಯಾವುದೋ shapa ದೋಷ ಈ ಥರದ್ದೇನೋ ಒಂದು ತೊಂದರೆ ಐತೆ ನಿಮ್ಮ ಹಿಂದೆ, ಹಾಗಾಗಿ ನಿಮಗೆ ನೀವೆಲ್ಲೋದ್ರೂ ಇದನ್ನು ಪರಿಹಾರ, ಇದು ಪರಿಹಾರ ಆಗೋವರೆಗೂ ನಿಮ್ಮ ಕೆಲಸಗಳಾಗಲ್ಲ. ಸೊ ಇವೆಲ್ಲ ಒಂದು ವಿಚಾರಗಳು ಸೊ ಆಚೆ ಕಾಣಿಸ್ತವೆ, ಬರ್ತಾ ಇದ್ದಾವೆ. ಸೊ ಇದು ಯಾವ ರೀತಿ ಇದು ಕೇಸು, ಯಾವ ರೀತಿ ಇದು ಯಾವುದೋ ಒಂದು ಪೂರ್ವಿಕರದ್ದು ಶಾಪನೋ ದೋಷನೋ ಮತ್ತು ಯಾವುದೋ ಸ್ತ್ರೀ shapa, ಸೊ ಇವೆಲ್ಲನೂ ಯಾವ ರೀತಿ ಆ ಕುಟುಂಬಕ್ಕೆ ಡ್ಯಾಮೇಜ್ ಮಾಡುತ್ತೆ, ಯಾವ ರೀತಿ ಹೊರಗಡೆ ಬರಬೇಕು. ಕೆಲವೊಂದು ಸರಿ ಪರಿಹಾರ ಮಾಡಿಕೊಂಡ್ರೂ ರಿಸಲ್ಟ್ಗಳಂತವು ಸಿಕ್ಕಿರಲ್ಲ ಅವ್ರಿಗೆ.
ಅದಕ್ಕೆ ಕೆಲವು ವಿಚಾರಗಳಲ್ಲಿ ಏನು ಹೇಳ್ತೀವಿ ಅಂತಂದರೆ, ಎಲ್ಲ ಇದಕ್ಕೂ ಕರ್ಮ ಅಂತೀವಿ, ಒಂದು ದೈವ ಲಿಖಿತನೂ ಅಂತೀವಿ, ದೈವ ಆಶೀರ್ವಾದನೂ ಇರಬೇಕು ಅಂತೀವಿ. ಕೆಲವು ನೀವು ಹೇಳ್ದಂಗೆ ಕೆಲವರು ದುಡಿತಾ ಇರ್ತಾರೆ, ಶ್ರಮ ಕಷ್ಟಪಡ್ತಾ ಇರ್ತಾರೆ, ನೈಟ್ ಆ್ಯಂಡ್ ಡೇ ದುಡಿತಾರೆ. ಅಲ್ಲಿ ಏನು ಅಂದರೆ ಬಂದಿದ್ದ ದುಡ್ಡು ಆರ್ಥಿಕವಾಗಿ ನಿಲ್ಲಲ್ಲ. ಇವತ್ತು ಬತ್ತೈತೆ, ಕೆಲವ್ರು ನೋಡ್ರಿ 10 ಲಕ್ಷ ಮನೆಗೆ ಎತ್ಕೊಂಬತ್ತಾರೆ, 3 ದಿನಕ್ಕೆ 10 ಲಕ್ಷ ಇರಲ್ಲ, ಮತ್ತೆ 10 ಲಕ್ಷ ಸಾಲ ಮಾಡಿರ್ತಾರೆ. ಈಗ
ಸಾಲ ಮಾಡೋದು, ಹೌದು,
10 ಲಕ್ಷ ತಂದಿರ್ತಾರೆ, ಆ 10 ಲಕ್ಷ ಮತ್ತೇನೋ ಸಾಲ ಆಗಿರ್ತದೆ, ಅದ್ರದ್ದು ಹೋಗಿರ್ತದೆ.
ಗೊತ್ತಿಲ್ಲದೆ ವೇಸ್ಟ್ ಇನ್ವೆಸ್ಟ್ಮೆಂಟ್ ಹಾಕ್ಬಿಡ್ತಾರೆ, ಯಾವುದೋ ಒಂದು ರೀತಿ ಆರೋಗ್ಯದ್ದು ಇನ್ನೊಂದು ಏನೋ ಒಂದು ಡ್ಯಾಮೇಜ್ ಆಗಿ ಕಳ್ಕೊತಾರೆ.
ವೇಸ್ಟು ಇನ್ವೆಸ್ಟ್ಮೆಂಟ್ ಅನ್ನೋದಕ್ಕಿಂತನೂ ಕೆಲವು ವಿಚಾರಗಳಲ್ಲಿ ಏನಾಗ್ತವೆ ಅಂತಂದರೆ, ವೇಸ್ಟ್ ಇನ್ವೆಸ್ಟ್ಮೆಂಟ್ ಅನ್ನೋದಕ್ಕಿಂತನೂ ಅವರಲ್ಲಿ ನಿಲ್ಲೋದೇ ಇಲ್ಲ ಅದು. ಅವ್ರಿಗೆ ಗೊತ್ತಿಲ್ಲದಿರೇ ಸಾಲ ಆಗಿರ್ತದೆ, ಅವ್ರಿಗೆ ಗೊತ್ತಿಲ್ಲದಿರೇ ಕಷ್ಟ ನಷ್ಟಗಳು ಬಂದಿರ್ತವೆ. ಇನ್ನೊಬ್ಬರು ಕೆಲವರು ಮನೆಗಳ ಒಳಗಡೆ ಎನಿ ಟೈಮ್ ಗಲಾಟೆಗಳು, ಜಗಳಗಳು. ಮತ್ತು ಇಲ್ಲೇನಾಗ್ತದೆ ಅಂತಂದರೆ, ಹೆಂಡ್ತಿನ ಕಂಡ್ರೆ ಗಂಡಕ್ಕಾಗಲ್ಲ, ಗಂಡನ ಕಂಡ್ರೆ ಹೆಂಡ್ತಿಗಾಗಲ್ಲ, ಮಕ್ಳು ಕಂಡ್ರೆ ತಾಯಿ ತಂದೆಗಾಗಲ್ಲ, ತಾಯಿ ತಂದೆ ಮಕ್ಳು ನೋಡಿದ್ರೆ ಆಗಲ್ಲ. ಇದು ಒಂದು.
ಸೊ ಇವೆಲ್ಲ ಇದ್ದಾವೆ
ಆಮೇಲೆ ಈ ಕಡೆ ಇನ್ನೊಂದು ನಾವು ಯೋಚನೆ ಮಾಡ್ತೀವಿ ಅಂತಂದರೆ, ನಾವು ಮನೆ ಮಕ್ಕಳು, ನಾವು ಎಲ್ಲ ಗಂಡ ಹೆಂಡ್ತಿ ಮನೆ ಮಕ್ಕಳು ತುಂಬ ಕಷ್ಟಪಡ್ತೀವಪ್ಪ, ದುಡಿತಾನೇ ಇದ್ದೀವಿ, ಎಷ್ಟು ದುಡಿದ್ರೂ ನಾವು ಅದೇ ಅಷ್ಟೇ ದುಡಿತಾ ಇದ್ದೀವಿ, ಅಷ್ಟೇ ಸಾಲದಾಗೆ ಐತೆ, ಅಭಿವೃದ್ಧಿನೇ ಆಗ್ತಾಯಿಲ್ಲ.
ಹೌದು.
ಏನಾನ ಒಂದು ಮನೆ ಕಟ್ಟಬೇಕು ಅಂತ ಒಂದು ಅನ್ಕೊಂತೀವಿ, ಅಷ್ಟರೊಳಗಡೆ ಯಾವುದೋ ಒಂದು ಬಂತು, ಆ ದುಡ್ಡು ಖಾಲಿ ಆಯಿತು.
ಹೌದು.
ಮತ್ತು ಇನ್ನೊಂದಷ್ಟು ದುಡ್ಡು ಸೇವ್ ಮಾಡ್ಕೊಂಡ್ವಿ, ಮತ್ತು ಇನ್ನೇನೋ ಒಂದು ಮಾಡೋಣ ಅಂದ್ಕೊಂಡ್ವಿ, ಮತ್ತು ಅದು ಅಷ್ಟರೊಳಗಡೆ ಎಲ್ಲ ಸ್ಟಾಕ್ ಆಯಿತು, ಮತ್ತು ಏನೋ ಒಂದು ಬಂತು, ಇಲ್ಲಿ ಹಾಸ್ಪಿಟ್ಲದೇ ಬಂತು, ಇಲ್ಲಿ ಯಾರಿಗೆ ತೊಂದರೆಗಳೇ ಆಯಿತು. ಒಟ್ಟಿನಲ್ಲಿ ಏನೋ ನಾನಾ ರೀತಿಯಿಂದ ಅಭಿವೃದ್ಧಿ ಅನ್ನೋದು ಆಗ್ತಾ ಇರಲ್ಲ, ಕಾಣ್ತಾ ಇರಲ್ಲ.
ಏನಕ್ಕೆ ಇದರಿಂದ ಏನಿದೆ?
ಅಲ್ಲ, ಕಾಣ್ತಾ ಇರಲ್ಲ ಅನ್ನೋರಿಗೆ ಇನ್ನು ಕೆಲವರು ನಮಗೆ ಕೆಲವು ಮಾಟದ ದೋಷಗಳಿರ್ಬೋದು, ಕೆಲವು ಸ್ತ್ರೀ ಶಾಪಗಳಿರ್ಬೋದು, ಇವೆಲ್ಲ ಏನೇ ಸಮಸ್ತ ದೋಷಗಳೂ ನಮಗೆ ಕಾಡಾಟಗಳು. ಎಲ್ಲಿಗೋದ್ರೂ ಎಲ್ಲ ಥರ ಪೂಜೆಗಳು ಮಾಡಿಸಿದ್ದೀವಿ, ಎಲ್ಲ ಪೂಜೆಗಳಾಗೋಯ್ತು, ಹೋಮಗಳಾಗೋಯ್ತು, ಎಲ್ಲ ಥರ ದೇವಸ್ಥಾನಗಳು, ಎಲ್ಲ ಈ ಥರ ಗುರುಗಳು ನೋಡಿದ್ದಾಯಿತು, ಎಲ್ಲ ಸಜೆಷನ್ ಕೇಳಿ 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 ಮತ್ತೆ ನಮ್ಗೆ ರಿವರ್ಸ್ ಆಗೋಯ್ತಪ್ಪ, ಯಾವುದು ಅಭಿವೃದ್ಧಿನೇ ಇಲ್ಲ ಅಂತಂದವರು ಏನು ಮಾಡಬೇಕು ಅಂತಂದರೆ, ಮೊದಲು ಮಹಾವಿಷ್ಣು ಮೇಯ್ನು, ಮಹಾವಿಷ್ಣು ಒಂದು ಫೋಟೋ ತಗೊಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮಹಾವಿಷ್ಣು ಅಂತಂದರೆ ಈಗ venkataramana ಸ್ವಾಮಿದಾಗಲಿ, ಮಹಾವಿಷ್ಣು ನಾರಾಯಣದಾಗಲಿ, ಆ ಫೋಟೋ ತಗೊಂಡು ಇವ್ರು ಏನು ಮಾಡಬೇಕಂದ್ರೆ ಫಸ್ಟು ಮೊದಲಿಗೆ ಮನೆ ಏನು ಮಾಡಬೇಕು, ಶುದ್ಧೀಕರಣ ಮಾಡಬೇಕು.
ಹ್ಞೂ
ಮನೆ ಶುದ್ಧೀಕರಣ ಮಾಡಿ, ಮನೆ ಶುದ್ಧೀಕರಣ ಮಾಡೋದು ಪ್ರತಿಯೊಂದು ಸಾಕಷ್ಟು ವೀಡಿಯೋದಾಗ್ಲಾಗ ಹೇಳಿದ್ದೀವಿ. ಗೋಮೂತ್ರ ಬೇಕು, ಮತ್ತು ಒಂದು ಚಿಟಿಕೆ ಅರಿಶಿನ, ಉಪ್ಪು, ಮತ್ತು ಇದು ಯಾವುದೋ ಸರ್ವಶುದ್ಧಿದು, ಇವೆಲ್ಲ ಕೆಲವು ಹಾಕ್ಕೊಂಡು ಮನೇನ ನೀಟಾಗಿ ಶುದ್ಧಿ ಮಾಡ್ಕೊಂಡು, ಆಮೇಲೆ ಮನೇನ ಸ್ವಲ್ಪ ಇದು ಕವಡೆ ಸಾಂಬ್ರಾಣಿಯಲ್ಲಿ ಹೊಗೆ ಎಲ್ಲ ಹಾಕ್ಕೊಂಡು ಮನೆ ಅತ್ನಾಗ ಆದಷ್ಟು ನೀಟಾಗಿ ಆದಷ್ಟು ಶುದ್ಧಿ ಮಾಡ್ಕೊಬೇಕು.
ಹ್ಞೂ
ಅವ್ರಿಗೆ ಗೊತ್ತಿದ್ದ ರೀತಿನಾಗ ಶುದ್ಧಿ ಮಾಡ್ಕೊಂಡ್ರು ಸಾಕು.
ಹ್ಞೂ
ನೀಟಾಗಿ ಮಾಡ್ಕೊಂಡು ಮಹಾವಿಷ್ಣುದೊಂದು ಫೋಟೋ ಇಟ್ಕೊಂಡು ಅದಕ್ಕೇನು ಮಾಡ್ಬೇಕಂತಂದ್ರೆ 4 ತುಪ್ಪ ದೀಪ ಇಡಬೇಕು.
ಹ್ಞೂ ಹ್ಞೂ
ಇದೆಲ್ಲ ಯಾವಾಗ ಮಾಡಬೇಕು ಅಂತಂದರೆ ಬೆಳಗ್ಗಿನ ಜಾವದಲ್ಲಿ ಬಂದರೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ.
ಹ್ಞೂ
ಯಾಕೆ ಅಂತಂದರೆ ಋಷಿಮುನಿಗಳು ದೇವಾನುದೇವತೆಗಳಿಗೆ ಪೂಜೆ ಮಾಡೋಂಥ ಟೈಮು 3 ಗಂಟೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇವರು ಒಂದು 2:30ಗೆ ಎದ್ದು ಇವ್ರದ್ದು ಏನೇನಾಯ್ತೋ ಎಲ್ಲ ದಿನನಿತ್ಯ ಕರ್ಮಗಳು ಮುಗಿಸ್ಕೊಂಡು ಸ್ವಲ್ಪ ಹಾಲು, ಅರಿಶಿನ, ಉಪ್ಪು, ಇದು ಗೋಮೂತ್ರ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಮೌನವಾಗಿ ಯಾರ ಜೊತೆಗೂ ಮಾತಾಡ್ತಿದ್ದಂಗೆ ದೇವರು ತುಪ್ಪ ದೀಪ ಹಚ್ಚಿ 4 ದೀಪ ಹಚ್ಚಬೇಕು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ 4 ದೀಪ ಉಲ್ಲೇಖ ಆಗಿರೋದು, 4 ದೀಪ ಹಚ್ಚಿ ಅದರಲ್ಲಿ ಒಂದು ಮಂತ್ರ ಐತೆ.
ಹ್ಞೂ
ಆ ಮಂತ್ರನ ಡೈಲಿ ದಿನನಿತ್ಯ ಪಠಣ ಮಾಡ್ಕೊತ ಹೋದರೆ ಇವ್ರದ್ದು ಆರ್ಥಿಕ ಕಷ್ಟ ನಷ್ಟಗಳಾಗಲಿ, ಅಭಿವೃದ್ಧಿ ಹೊಂದಿದ್ದಾಗಲಿ, ಅಂದರೆ ಇವ್ರದ್ದು ಸಂಕಲ್ಪ ಅದು ಏನಕ್ಕೆ ಮಾಡ್ತಾಯಿದ್ದಾರೆ ಅಂಥೇಳಿ ಒಂದು ಸಂಕಲ್ಪ ತಗೊಂಡು, ಯಾಕಂದ್ರೆ ಸಂಕಲ್ಪ ಇಲ್ಲಿದ್ದ pooje ನಿಷ್ಪ್ರಯೋಜನ ಇಲ್ಲ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅಂದರೆ ಅದು ಫಲ ಸಿಗಲ್ಲ ಅಂತೇಳಿ ಸಂಕಲ್ಪ ಅಂದರೆ ನಾವು ಎಲ್ಲಿಗೆ ಹೋಗ್ತೀವಿ, ಈ ಜಾಗಕ್ಕೆ ಈ ಜಾಗ ಮುಟ್ಟಬೇಕು, ಅದು ಸಂಕಲ್ಪ.
ಹೌದು.
ಇದೂ ಅವರೇನು ಈ ಮನೆ ಒಳಗಡೆ ಅಭಿವೃದ್ಧಿ ಆಗೋಗ್ಬೇಕಾ, ಇಲ್ಲ ಮತ್ತು ಇನ್ನೇನಾನ ಆರ್ಥಿಕ ಇದಾಗಬೇಕಾ, ಮತ್ತು ಹಣ ಅಂತ ದುಡ್ಡು ಕಾಸು ಏನಾನ ಇದಾಗಬೇಕಾ, ಇಲ್ಲ ಬೇರೆ ಮತ್ತು ಮದುವೆಗಳೇನಾನ ಆಗಬೇಕಾ, ಮತ್ತು ಇನ್ನೇನಾನ ಕೆಲಸಗಳಾಗಬೇಕಾ, ಅದ್ರದ್ದು ಒಂದು ಸಂಕಲ್ಪ ಅದನ್ನು ಮಾಡ್ಕೊಂಡು ಒಂದು 48 ದಿನ ಇವರು ಮಾಡ್ಕೊಂತ ಅದೊಂದು ವೃತ್ತ ಮಾಡ್ಕೊತ ಹೋದರೆ ಅದು ಆಟೋಮೆಟಿಕ್ಕಾಗಿ ಬಿಡುಗಡೆ ಆಗ್ತದೆ.
ಹ್ಞೂ
ಅದು.
ಶ್ರೀಮನ್ ನಾರಾಯಣನೇ ಬೇಕು.
ಸೊ ಕೆಲಸ ಕ್ರಿಯೆ
ನಾರಾಯಣ್ ಫೋಟೋ ಮುಂದೆನೇ ಇದು ಬೆಳಗ್ಗೆನೇ 3 ಗಂಟೆಗೆ ಮುಂಜಾನೆ ಎದ್ದು 3 ಗಂಟೆ ಬೆಳಗಿನ ಜಾವದಲ್ಲಿ ತುಪ್ಪದ ದೀಪ 4 ದೀಪ ಹಚ್ಚಿ ಆ ದೇವ್ರ ಮುಂದೆ ಒಂದು ಪೂರ್ವಾಭಿಮುಖವಾಗಿ ಇಲ್ಲ ಅಂತಂದರೆ ಉತ್ತರ ಅಭಿಮುಖವಾಗಿ ಕೂತು ಅದನ್ನು ಜಪ ಮಾಡ್ಕೊತ ಹೋದರೆ, ಮಂತ್ರ ಪಠನ ಮಾಡ್ಕೊತ ಹೋದರೆ ನಾವು ಅದನ್ನು ಅವರೇನು ಅದನ್ನು ನಾವೇನು ಹೇಳಂಗೆ ಇರಲ್ಲ, ಅದು ಅವ್ರಿಗೆ ಗೊತ್ತಾಗ್ತೈತೆ ಅದ್ರದ್ದು ಏನು ಹೆಂಗೆ ಏನು ಅಂತೇಳಿ. ಅದು ಅವ್ರಿಗೆ ಪ್ರತಿಯೊಂದೂ ಅಭಿವೃದ್ಧಿ ಮಾಡ್ಕೊತ ಹೋಗ್ತೈತೆ.
ಸೂಪರ್. ಸೊ ತುಂಬ ಈಸಿ ಮೆಥಡ್ ಇದು.
ಈಜಿ ಮೆಥಡ್ಡು ಇದು ಮಾಡೋದು ಕಟ್ಟುನಿಟ್ಟಾಗಿ ಮಾಡಬೇಕಿದು.
ಸೊ ವೀಕ್ಷಕರೇ, ಯಾರಿಗಾದ್ರೂ ಈ ಥರ ಆರ್ಥಿಕವಾಗಿ ಯಾವುದೋ ಒಂದೊಂದು ರೀತಿ ಯಾವುದೋ ಯಾರ್ದೋ ಶಾಪನೋ ಇನ್ನೊಂದು ದೋಷನೋ ನಮ್ಮನ್ನು ಬೆಳೆಯೋಕ್ಕೆ ಬಿಡ್ತಾ ಇಲ್ಲ, ಸೊ ಬಂಧಿಸಿದೆ, ಇಕ್ಕಟ್ಟಿದೆ ಅಂತ ಅನ್ಸಿದವ್ರಿಗೆ ಸೊ ಇದೊಂದು pooje ವಿಧಾನ. ಸೊ ಇದನ್ನು ಮಾಡ್ತಾ ಹೋದರೆ ಎಷ್ಟು ದಿವಸ? 21 ದಿನ, 48 ದಿನ ಒಂದು ಮಂಡಲ.
48 ದಿನ ಒಂದು ಮಂಡಲ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ನಾವು ಯಾವುದೇ ಒಂದು ಗಿಡ ನೆಟ್ಟಾಗ ನಾವು ಅದನ್ನು ಪೂರ್ತಿ ಒಂದು ಸ್ವಲ್ಪ ದಿನ ಅದನ್ನು ನೋಡ್ಕೊಂಬ ಜವಾಬ್ದಾರಿ ನಮ್ಮದು.
ಸೊ
ಇವಾಗ ನೀವು ಬೆಳೆ ಇಟ್ಟೆ ನೆಟ್ಟೆ ಬಂದೆ ಅಂತಂದರೆ ಫಲ ಸಿಗಲ್ಲ ಅದು.
ಹ್ಞೂ ಹ್ಞೂ
ನಾವು ಅದರಿಂದ ನಾವು ಅದು ಜಾಗೃತವಾಗಿ ನೋಡಿ ನೀರು ಮತ್ತು ಅದರ ಗೊಬ್ಬರ ಏನನ್ನ ಹಾಕಿ ಬೆಳೆಸ್ದಾಗೇ ಅದ್ರ ಫಲ ಸಿಗ್ತೈತೆ. ಇದು ಅಷ್ಟೇ, ಒಂದು ದೈವ ಅಂತಂದರೆ ಏನು ನಾವು ಜಪ ತಪ ಮಾಡ್ತಾನೆ ಬಂದ್ಬಿಡ್ತು ನಮ್ಗೆ ವರ ಕೊಡೋದು ಅನ್ನೋದಕ್ಕೆ ಮುಖ್ಯ ಅಲ್ಲ.
ಹ್ಞೂ
ನೀವು ಅದರಿಂದ ಜಾಗೃತವಾಗಿ ಅದೊಂದು ಸಂಕಲ್ಪದಿಂದ ಒಂದೇ ಗುರಿ ಒಳಗಡೆ ಹೋದಾಗ ದೈವ ಅನ್ನೋದು ನಾವು ಅಡುಗೆ ಮಾಡಿದಾಗ ಒಗ್ಗರಣೆ ಹಾಕಿ ಟೇಸ್ಟ್ ಹೆಂಗೆ ಬರ್ತೈತೋ ಆ ದೈವ ಅನ್ನೋದನ್ನು ನಮಗೆ ಒಂದು ಆಶೀರ್ವಾದ ಮಾಡಿ ಒಂದು ಅಭಿವೃದ್ಧಿಗೆ ಒಂದು ಮಾರ್ಗ ತೋರಿಸ್ತಾರೆ, ಒಂದು ದಾರಿ ತೋರಿಸ್ತಾರೆ ಅನ್ನೋದು ಒಂದು ನಂಬಿಕೆ ಐತೆ, ಪ್ರತೀತಿ ಐತೆ.
ದಾರಿ ತೋರಿಸುತ್ತಾರೆ.
ಹಿಂದೆ ಕಾಲದಲ್ಲಿ ಋಷಿಮುನಿಗಳೆಲ್ಲ ಮಾಡಿದ್ದಾರೆ. ಈಗೂ ಕೆಲವು ನಾವು ಸಮಸ್ಯೆಗಳು ಬಗೆಹರಿಸಬೇಕು ಅಂತಂದಾಗ ನಾವು ಜಪ ತಪಗಳು ಮಾಡಿನೇ ಇದನ್ನೆಲ್ಲ ಸಿದ್ಧಿ ಮಾಡ್ಕೊಂಡೇ ಪಡ್ಕೊಂಡಿರ್ತೀವಿ. ನಮ್ಮ ವೀಕ್ಷಕರೂ ಮಾಡ್ಬೋದು. ಅಂದರೆ ಇಲ್ಲಿ ಕೆಲವರು ನಮ್ಮ ವೀಕ್ಷಕರಿಗೆ ಏನು ಹೇಳ್ತದೆ ಅಂತಂದರೆ, ಈಗ ಅದರದ್ದು ಒಂದು ಪ್ರಶ್ನೆ ಮೂಡ್ತದೆ ಇಲ್ಲಿ, ಮತ್ತು ಮಂತ್ರ ಕೊಡಿಲ್ಲ ಯಾಕೆ ಅಂತ ಕೇಳ್ತಾರೆ. ಮಂತ್ರ ಅವು ಯಾಕೆ ಅಂತಂದರೆ ಕೆಲವು ಮಂತ್ರಗಳು ನಾವು ಇಲ್ಲಿ ಏನಿಲ್ಲ ಅವೆಲ್ಲ ಗೋಪ್ಯತನ ಮಾಡ್ತೀವಿ ಅಂತಂದಾಗ ಅವ್ರದ್ದು ಅದು ಎಲ್ಲ ಟೈಮಾಗೂ ಅವರು ಅಂದರೆ ಇದು ಮಾಡ್ಕೊಳಕ್ಕಾಗಲ್ಲ. ಅಂದರೆ ಇದು ಏನು ಹೇಳ್ತೀವಿ ಅಂತಂದರೆ ಅದ್ರ ವೃತ ಮಾಡೋಕ್ಕಾಗಲ್ಲ. ಅದ್ರ ಟೈಮು ಗಳಿಗೆ ಅದು ನಿಮ್ಮದು ಯಾವ ರೀತಿ ಸಮಸ್ಯೆ ಇರ್ತದಲ್ಲ ಆ ರೀತಿ ನೋಡಿಕೊಂಡು ಆ ಟೈಮು ಆ ತಿಥಿ ನಕ್ಷತ್ರದಾಗ ನಾವು ಹೇಳ್ತೀವಿ, ಆವಾಗ ಮಾಡ್ಕೊಂಬೋದು. ಅದು ಮಂತ್ರದ ಕೆಲವು ಋಷಿಮುನಿಗಳೆಲ್ಲನೂ ಮಂತ್ರನ ಏನಕ್ಕೆ ಅಂದರೆ ಶಿಷ್ಯಂದ್ರಕ್ಕೆಲ್ಲ ಕಿವಿನಾಗೇ ಉಪದೇಶ ಮಾಡ್ತಾರೆ ಅಂತಂದರೆ ಆ ಮಂತ್ರ ಮತ್ತೆ ಬೇರೆ ಕಡೆ ಹೋಗಬಾರ್ದು, ಅದು ಅವ್ರಿಗೆ ಅದು ಅವ್ರ ಆತ್ಮಕ್ಕೇ ಸೇರಬೇಕು. ಈಗ ನಾವು ಇಲ್ಲಿ ಬಾಯಿ ಮಾತನಾಗ ಹೇಳ್ಬಿಟ್ರೆ ಅದು ಆ ಮಂತ್ರಕ್ಕಾಗಲಿ ಆ ಇದಕ್ಕಾಗಲಿ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ. ಅದು ಆ ಮಂತ್ರನ ಆ ಕಿವಿ ಒಳಗಡೆ ಅದ್ರ ಜಪ ತಪ ಅಂತೇಳಿ ಅವ್ರು ನೀಟಾಗಿ ಕಿವಿ ಒಳಗಡೆ ಸ್ಪರ್ಶ ಆದಾಗ ಅದು ಆತ್ಮಕ್ಕೆ ಇದು ಹೋಗ್ತದೆ. ಆ ಆತ್ಮನಿಂದ ದೇಹಕ್ಕೆ ಸಂಚಾರ ಆಗಿ ಆ ಮಂತ್ರ ಬಲ ಬರ್ತೈತೆ ಅಂಥೇಳಿ ನಾವೇನು ಮಾಡ್ತೀವಿ, ಆ ಮಂತ್ರ ಬಂದವರು ಅವ್ರದ್ದು ಯಾವ ರೀತಿ ಸಮಸ್ಯೆ ಐತೆ ಅಂತೇಳಿ ನೋಡಿ ಆ ದಿನ ಆ ಇಂಥ ತಿಥಿ ನಕ್ಷತ್ರ ಇರ್ತದೆ. ಇವಾಗ ನೀವು ಹುಟ್ಟಿರೋ ದಿನ ನಾವು ಹುಟ್ಟಿರೋ ದಿನ ಚೇಂಜ್ ಇರ್ತದೆ.
ಆ ಡೇಟು ಟೈಮ್ ನೋಡ್ಕೊಂಡೇ ನಾವು ಆ ವೃತ್ತನ ಇದು ಮಾಡ್ತೀವಿ.
ಸೊ ವೀಕ್ಷಕರು, ಇದೆಲ್ಲ ಒಂದಷ್ಟು ನಿಮ್ಮ ಗಮನಕ್ಕಿರಲಿ, ಅವಶ್ಯಕತೆ ಇರೋರು ಇದನ್ನು ಬಳಸ್ಕೊಳ್ಳಿ ಅಂತ ನಾವು ಭಾವಿಸ್ತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.